ನಮಸ್ಕಾರ ಎಲ್ಲ ವಿದ್ಯಾರ್ಥಿಗಳಿಗೆ. ಇವತ್ತು BA ಪ್ರಥಮ ಸೆಮೆಸ್ಟ್ರಿಗೆ ಇರುವಂಥ ಅವಶ್ಯಕ ಕನ್ನಡದಲ್ಲಿ ಕೀರ್ತನೆಗಳು ಎನ್ನುವ ಘಟಕವನ್ನು ನೋಡೋಣಂತ. ಅದರಲ್ಲಿ ಮೂರು ಜನ ಕೀರ್ತನೆಕಾರರ ಮೂರು ಕೀರ್ತನೆಗಳಿವೆ. ವ್ಯಾಸರಾಯರು, ಪುರಂದರದಾಸರು ಮತ್ತು ಕನಕದಾಸರು. ಇವರ ಒಂದೊಂದು ಕೀರ್ತನೆಗಳನ್ನು ಅವರ ಪರಿಚಯದೊಂದಿಗೆ ತಿಳಿದುಕೊಳ್ಳೋಣ. ಮೊದಲಿಗೆ ವ್ಯಾಸರಾಯರು, ಅವರ ಒಂದಿಷ್ಟು ಸಂಕ್ಷಿಪ್ತ ಪರಿಚಯ ನೋಡಿ ಅನಂತರ ಅವರ ಒಂದು ಕೀರ್ತನೆಯನ್ನು ನೋಡೋಣ. ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ ಎನ್ನುವಂಥದ್ದು ವ್ಯಾಸರಾಯರ ಕೀರ್ತನೆ. ವ್ಯಾಸರಾಯರು ಕನಕದಾಸ ಮತ್ತು ಪುರಂದರದಾಸರ ಗುರುಗಳಾಗಿರುವಂಥವರು. ಇವರು ಮೈಸೂರು ಜಿಲ್ಲೆಯ ಬನ್ನೂರು ಗ್ರಾಮದ ರಾಮಾಚಾರ್ಯ ಮತ್ತು ಸೀತಾಬಾಯಿಯ ದಂಪತಿಗಳ ಮಗನಾಗಿ ಜನಿಸ್ತಾರೆ. 1447 1548ರ ಒಂದು ಕಾಲಘಟ್ಟ. ಇವರ ಮೊದಲ ಹೆಸರು ಯತಿರಾಜ ಅನ್ನುವಂಥದ್ದು. ಸಂಗೀತ ವಿದ್ಯಾ ಸಂಪ್ರದಾಯದ ಪ್ರವರ್ತಕರು ಎಂದು ಇವರು ಹೆಸರುವಾಸಿಯಾಗಿರುವಂಥವರು. ವಿಜಯನಗರ ಸಾಮ್ರಾಜ್ಯದ ಬಹುತೇಕ ಅರಸರ ಕಾಲದಲ್ಲಿ ಇವರು ರಾಜರ ಗುರುಗಳಾಗಿ ಮೆರೆದಂಥವರು. ಕನ್ನಡ ನಾಡಿನ ಸಂಸ್ಕೃತಿ ಪರಂಪರೆಯನ್ನು ಉಳಿಸಿ ಬೆಳೆಸಲ್ಲಿ ವ್ಯಾಸರಾಯರು ತುಂಬ ಶ್ರಮಪಟ್ಟಿರುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅವರ ಅಪರೂಪದ ಕೀರ್ತನೆಗಳು ನಾಡಿನ ತುಂಬೆಲ್ಲ ಇರುವಂಥದ್ದು ಕೂಡ ನೋಡ್ತೀವಿ. ಅದಕ್ಕೆ ಇವರನ್ನು ಪುರಂದರ ಉಪನಿಷತ್ತು ಎಂದು ಇವರ ಕೀರ್ತನೆಗಳಿಗೆ ನಾವು ಕರೆದಿರುವಂಥದ್ದು ಕೂಡ ನೋಡ್ತೀವಿ. ಶ್ರೀ ಪಾದರಾಜರ ನಂತರ ದಾಸ ಸಾಹಿತ್ಯ ಪರಂಪರೆಯನ್ನು ಸಶಕ್ತವಾಗಿ ಬೆಳೆಸಿರುವಂಥವರು ವ್ಯಾಸರಾಯರು. ಸುಮಾರು 119 ಕೀರ್ತನೆಗಳನ್ನು ನಮಗೆ ಲಭ್ಯವಾಗಿವೆ. ಇವರ ಅಂಕಿತ ನಾಮ ಏನಂದರೆ ಶ್ರೀಕೃಷ್ಣ ಎಂಬ ಅಂಕಿತದಲ್ಲಿ ಕೀರ್ತನೆಗಳನ್ನು ಉಗಾಭೋಗಗಳನ್ನು ರಚಿಸಿದ್ದಾರೆ. ಪುರಂದರದಾಸರು ಕನಕದಾಸರಂಥ ಶಿಷ್ಯ ಉತ್ತಮರಿಗೆ ದಾಸ ಸಾಹಿತ್ಯ ಪರಂಪರೆಯನ್ನು ಬೆಳೆಸಿರುವಂಥ ಚಿಗರಿಕೆ ವ್ಯಾಸರಾಯರು. ಇವರ ಒಂದು ಕೀರ್ತನೆ ನಮ್ಮ ಪಠ್ಯಕ್ಕಿದೆ. ಸಾಮಾನ್ಯವಾಗಿ ಕೀರ್ತನೆಗಳು ಭಕ್ತಿ ಪಂಥದ ಈ ದಾಸ ಸಾಹಿತ್ಯದ ಒಂದು ಅಮೂಲ್ಯ ಸಾಹಿತ್ಯದ ಪ್ರಕಾರ ಎಂದೇ ನಾವು ನೋಡ್ತೀವಿ. ಹೇಗೆ ವಚನಗಳು ವಚನಕಾರರ ಒಂದು ಪ್ರಕಾರವಾಗಿತ್ತು, ಇಲ್ಲಿ ದಾಸರ ಒಂದು ಸಾಹಿತ್ಯ ಪ್ರಕಾರವೇ ಕೀರ್ತನೆಗಳು. ಇವು ಕೀರ್ತನೆಗಳು ಹಾಡಿದರೆ ಹಾಡಾಗುವ, ಬರೆದರೆ ಪದ್ಯವಾಗುವಂಥ, ಬಹಳ ನೀತಿಯನ್ನು ಹೇಳುವಂಥ ಪದ್ಯಗಳು ಕೀರ್ತನೆಗಳು. ಇಲ್ಲಿ ವ್ಯಾಸರಾಯರು ಹೇಳ್ತಾರೆ, ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ. ಇಲ್ಲಿ ಒಂದು ಥರ ವ್ಯಾಸರಾಯರು ತಮ್ಮನ್ನು ತಾವು ಆತ್ಮಾವಲೋಕನ, ಬಹುತೇಕ ಕೀರ್ತನೆಗಳು ವಚನಗಳು ಅವರು ಬರೆದಿರುವಂಥದ್ದು ತಮ್ಮ ವ್ಯಕ್ತಿತ್ವದ ಬಗ್ಗೆ ತಾವು ಹೇಳ್ಕೊಂಡಿರುವಂಥದ್ದನ್ನು ಕೂಡ ಇಲ್ಲಿ ನೋಡ್ತೀವಿ. ನಾನೆಲ್ಲಿ ಶ್ರೇಷ್ಠ ಎನ್ನುವಂಥದ್ದು ಹೇಳ್ತಾರೆ. ನಾನೆಲ್ಲಿ ಜ್ಞಾನಿ, ನಾನೆಲ್ಲಿ ಸುಜನ, ನಾನೆಲ್ಲಿ ಶ್ರೇಷ್ಠ, ನಾನೆಲ್ಲಿ ಜ್ಞಾನಿ, ನಾನೆಲ್ಲಿ ಅಂಥ ದೊಡ್ಡ ಪಾಂಡಿತ್ಯ ಉಳ್ಳವನು, ನಾನೆಲ್ಲರಲ್ಲಿ ಕೂಡ ಭಾಳ ಸಣ್ಣವನು, ಚಿಕ್ಕವನು ಎನ್ನುವಂಥ ಮನೋಭಾವನೆ, ದೀನತೆಯ ಮನೋಭಾವನೆ ಈ ಒಂದು ಕೀರ್ತನೆಯಲ್ಲಿ ಕಾಣ್ತೀವಿ. ಹಾಗಾಗಿ ಹೇಳ್ತಾರೆ, ನಾನೆಲ್ಲಿ ಜ್ಞಾನಿಯು ನಾನೆಲ್ಲಿ ಸುಜನ, ಹೀನ ವಿಷಯಗಳುಂಬ ಶ್ವಾನನಂತಿರುವೆ. ನಾನು ಅಂಥ ಜ್ಞಾನಿಯೂ ಅಲ್ಲ, ಅಂಥ ಸುಜನ ಶ್ರೇಷ್ಠ ವ್ಯಕ್ತಿನೂ ಅಲ್ಲ, ದೊಡ್ಡ ಪಾಂಡಿತ್ಯ ಉಳ್ಳವಂತನೂ ಅಲ್ಲ, ಎಲ್ಲರಲ್ಲಿ ಸಾಮಾನ್ಯನಾಗಿರುವಂಥವನು. ನಾನು ಹೆಂಗಂದರೆ ಹೀನ ವಿಷಯಗಳುಂಬ ಶ್ವಾನ, ಶ್ವಾನ ಅಂದರೆ ನಾಯಿ. ಹೇಗೆ ನಾಯಿ ಒಂದು ರುಚಿಯನ್ನು, ಒಂದು ತನಗೆ ಕಂಡಿರುವಂಥ ಪದಾರ್ಥವನ್ನು ಕಂಡ್ರೆ ಅದರ ಬೆನ್ನತ್ತಿ ಹೇಗೆ ಹೋಗ್ತದೋ ಆ ವಿಷಯದ ಬೆನ್ನತ್ತಿ, ಹಾಗೆ ನಾನು ಕೂಡ ಒಂದು ಸಂಸಾರದ ಆಸ್ವಾದನೆ, ಬಯಕೆ, ಆಸೆಗಳನ್ನು ಬೆನ್ನತ್ತಿ ಆ ನಾಯಿ ಹಾಗೆ ನಾನು ಬದುಕ್ತಾ ಇದ್ದೆ ಎನ್ನುವಂಥದ್ದು ಬಹಳ ಆತ್ಮವಿಮರ್ಶೆಯನ್ನು ಮಾಡುವಂಥ ಮಾತನ್ನು ಇಲ್ಲಿ ಕೀರ್ತನೆ ಮೂಲಕ ಹೇಳ್ತಾರೆ. ಹೀನ ವಿಷಯಗಳುಂಬ ಶ್ವಾನನಂತಿರುವೆ. ಹಾಗಾಗಿ ಮುಂದುವರೆದು ಹೇಳ್ತಾರೆ, ಮೂತ್ರದ ಮನೆಗಾಗಿ ಗಾತ್ರ ಬಳಲಿಸಿ ಮದನ ಸೂತ್ರ ಗೊಂಬೆಯು ಎನಿಸಿ ನೇತ್ರದಿಂದ ಪಾತ್ರದವರ ನೋಡಿ ಸ್ತೋತ್ರ ಮಾಡುತ್ತಾ ಹಿಗ್ಗಿ ರಾತ್ರಿ ಹಗಲು ಕೆಟ್ಟ ವಾರ್ತೆಯಲ್ಲಿರುವೆ. ನಾನು ಇದುವರೆಗೆ ಮೂತ್ರದ ಮನೆಗಾಗಿ ಗಾತ್ರ ಬಳಲಿಸಿ, ಈ ದೇಹವೆಂಬುವಂಥದ್ದು ಮೂತ್ರದ ಮನೆಗಾಗಿ, ಮನುಷ್ಯನಿಗೆ ಸಹಜ ಆಸೆ, ಆಕಾಂಕ್ಷೆಗಳು, ಮೋಹ ಎನ್ನುವಂಥದ್ದು. ಹಾಗಾಗಿ ಅದಕ್ಕೋಸ್ಕರ ನಾನು ದೇಹದ ಆಸೆಗೋಸ್ಕರ ಮದನ ಸೂತ್ರ, ಮದನ ಅಂದರೆ ಇಲ್ಲಿ ಕಾಮ ಎನ್ನುವಂಥದ್ದು, ಅದಕ್ಕೋಸ್ಕರ ನಾನು ಆ ಬೊಂಬೆ ಆಡಿಸಿದ ಹಾಗೆ ನನ್ನ ದೇಹ ಇಲ್ಲಿ ಆಸೆ ಆಮಿಷಗಳಿಗೆ ಬಲಿಯಾಗ್ತಾ ಇದೆ, ಕಾಮಗಳಿಗೆ ಬಲಿಯಾಗ್ತಾ ಇದೆ ಅಂತ. ಪಾತ್ರದವರ ನೋಡಿ ಸ್ತೋತ್ರ ಮಾಡುತ್ತಾ ಹಿಗ್ಗಿ ರಾತ್ರಿ ಹಗಲು ಕೆಟ್ಟ ವಾರ್ತೆಯಲ್ಲಿದ್ದರು. ಹಗಲೂರು ನನ್ನ ಬದುಕಿನಲ್ಲಿ ನಾನು ಸನ್ಮಾರ್ಗವನ್ನು ನುಡಿಯದೆ ಈ ರೀತಿಯಾಗಿ ನನ್ನ ಚಾಪಲ್ಯ ಏನು ದೇಹದ ಚಾಪಲ್ಯಗಳಿಗೇನು ಹರಿಷಡ್ವರ್ಗಗಳನ್ನು ಕರಿತೇವೆ, ಕಾಮ, ಕ್ರೋಧ, ಮೋಹ, ಮದ, ಇವು ಹೇಳಿದ ಹಾಗೆ ನಾನು ಕೆಟ್ಟ ವಾರ್ತೆಯಲ್ಲಿದ್ದೀನಿ ಎನ್ನುವಂಥದ್ದು. ಅವು ಕುಣಿಸಿದ ಹಾಗೆ ನನ್ನ ದೇಹ ಇವತ್ತು ನಾವು ನನ್ನ ಬದುಕು ನಡೀತಾ ಇದೆ ಎನ್ನುವಂಥದ್ದು ಆತ್ಮಾವಲೋಕನದ ಮಾತುಗಳನ್ನು ಹೇಳ್ತಾರೆ. ಹಾಗಾಗಿ ಹೇಳ್ತಾರೆ, ನಾನೆಲ್ಲಿ ಜ್ಞಾನಿ ಇದ್ದೀನಿ, ನಾನೆಲ್ಲಿ ಸುಜನ ಇದ್ದೀನಿ. ಮುಂದುವರೆದು ಧನದ ಆಸೆ ಘನವಾಗಿ ಅಣುವು ಮಹತ್ಕಾರ್ಯದೊಳು ಸೆಣಸಿ ದಣಿಯಲು ತೃಣವು ದೊರೆಯದಿರಲು ಮನೆ ಮನೆಗೆ ಬಾಯಿದೆರೆದು ಶುನಿಯಂತೆ ದಿನಗಳೆವ ಮನುಜ ಪಶುವಿಗೆ ಇನ್ನು ಮುನಿಯೆಂಬೆಯಂತೋ. ಇಲ್ಲಿ ತಮ್ಮನ್ನು ತಾವು ಆತ್ಮಾವಲೋಕನ ಮಾಡ್ಕೊಳ್ತಾ ಇತರರನ್ನು ಕೂಡ ಕೆಲವರು ಧನದ ಆಸೆಗಾಗಿ, ಹಣದ ಆಸೆಗಾಗಿ, ಸಂಪತ್ತಿನ ಆಸೆಗಾಗಿ ತಮ್ಮ ಬದುಕನ್ನು ಸವಿಸ್ತಾ ಅಣು ಮಹತ್ಕಾರ್ಯದವು, ಏನೋ ದೊಡ್ಡದಾಗಿ ನಾನು ಸಂಪತ್ತನ್ನು ಪಡಿತೀನಿ ಅಂತ ಹೋಗಿ ಕೊನೆಗೆ ಅಣು ಮಹತ್ಕಾರ್ಯದ ಸಣ್ಣ ಕೆಲಸವನ್ನು ಮಾಡುವಂಥ ತಮ್ಮ ಬದುಕನ್ನು ಸೆಣಸಿ ದಣಿದು ಕೊನೆಗೆ ತೃಣವೂ ದೊರೆಯದಿರಲು, ಅವರಿಗೆ ಸ್ವಲ್ಪವೂ ಕೂಡ ಆ ತೃಣ ಅಂದರೆ ಹುಲ್ಲಿನ ಕಡ್ಡಿಯಷ್ಟು ಕೂಡ ಸಂಪತ್ತು ದೊರೆಯದೇ ಇದ್ದಾಗ ಅವರು ಮನೆ ಮನೆಗೆ ಬಾಯ್ದೆರೆದು ಶುನಿಯಂತೆ, ಮನೆ ಮನೆಗೆ ಹೋಗಿ ಬಾಯ್ದೆರೆದು ಬೇಡುವಂಥ ಅಂಥ ಮನುಜ ಪಶುವಿಗೆ ಅಂಥವರ ನಾನು ಮುನಿ ಹೇಗೆ ಅನ್ಲಿ, ಅಂಥವರನ್ನು ನಾನು ಋಷಿಗಳು ಹೇಗೆ ಅನ್ಲಿ. ಭಾಳಷ್ಟು ನಾನು ದೊಡ್ಡ ಸಾಧನೆ ಮಾಡ್ತೀನಿ, ದೊಡ್ಡ ತಪಸ್ವಿ ಇದ್ದೀನಿ ಅಂತೇಳಿ ಕೆಲವು ಗುರುಗಳು ಹೇಳ್ಕೊಳ್ತಾ ಇರ್ತಾರಲ್ಲ, ಅಂಥವರನ್ನು ಕುರಿತು ಈ ಮಾತನ್ನು ಹೇಳ್ತಾರೆ. ಅಂಥ ಮನುಜ ಪಶುವಿಗೆ ನಾನು ಮುನಿ ಅಂತೇಳಿ ಹೇಗೆ ಕರೀಲಿ, ಅಂಥ ಋಷಿಗೆ ಋಷಿ ಅಂತ ನಾನು ಹೇಗೆ ಕರೀಲಿ ಎನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾರೆ. ಬಹುತೇಕರು ಧನದ ಆಸೆಗಾಗಿ, ಸಂಪತ್ತಿನ ಆಸೆಗಾಗಿ ಋಷಿ ಮುನಿಗಳು ದೊಡ್ಡ ಮಹತ್ ಕಾರ್ಯ ಮಾಡ್ತೀನಿ ಅಂತೇಳಿ ಸೆಣಸ್ತಾ ಇರ್ತಾರೆ. ಆದರೆ ಅವರಿಗೆ ಸ್ವಲ್ಪ ಸಣ್ಣ ಪ್ರಮಾಣದ ತೃಣವೂ ಕೂಡ ಸಿಗದೇ ಇರುವಂಥ ಸಂದರ್ಭದಲ್ಲಿ ಅಂಥವರನ್ನು ನಾನು ಮುನಿಗಳೇ ಅಂಥೇಳಿ ಹೇಗೆ ಕರೀಲಿ ಅಂತ. ಅದಕ್ಕಾಗಿ ಅವರನ್ನೇ ಹೇಳ್ಕೊಳ್ತಾರೆ, ನಾನೆಲ್ಲಿ ಜ್ಞಾನಿ, ನಾನೆಲ್ಲಿ ಸುಜನ. ನಾಲಿಗೆ ರುಚಿಯಿಂದ ಸಾಲದಾಯಿತು ಬಯಕೆ, ಕಾಲ ಕಾಲಕ್ಕೆ ನೆನೆಸಿ ಹಾಳಾದರು, ಶೀಲಗಳ ಕಳಕೊಂಡು ಚಾಲುವರಿತ ಪರರ ಆಲಯದ ಉಚಿಷ್ಟ ಮೇಲಾದ ಸವಿಯು. ಈ ನಾಲಿಗೆ ಹೇಳಿದಂತೆ, ನಾಲಿಗೆ ಯಾವಾಗಲೂ ಈ ಪಂಚೇಂದ್ರಿಯಗಳೇವಲ್ಲ ಮನುಷ್ಯನನ್ನು ಕೆಡಿಸುವಂಥ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇವೇನವು ಪಂಚೇಂದ್ರಿಯಗಳು ಯಾವಾಗಲೂ ಮನುಷ್ಯನಿಗೆ ದುರ್ಮಾರ್ಗಕ್ಕೆ ಒಯ್ಯುವಂಥವು. ಹಾಗಾಗಿ ಆ ನಾಲಿಗೆ ರುಚಿಯಿಂದ ನಮಗೆ ಈ ಬಯಕೆ ಅನ್ನುವಂಥದ್ದು ಸಾಲದಾಯಿತು, ಇನ್ನೂ ಹೆಚ್ಚು ಬಯಕೆ ಇದೆ ಎನ್ನುವುದು. ಹಾಗಾಗಿ ಅವುಗಳನ್ನು ನೆನೆಸಿ ನೆನೆಸಿ ಬಹುತೇಕರು ಹಾಳಾದರು ಅಂಥೇಳಿ. ಶೀಲಗಳ ಕಳಕೊಂಡು ಚಾಲುವರಿತ ಪರರ ಆಲಯದ ಉಚಿಷ್ಟ ಮೇಲಾದ ಸವಿ. ಶೀಲಗಳ ಕಳ್ಕೊಂಡಂದರೆ ಈ ನಾಲಿಗೆ ರುಚಿಯಿಂದ, ಪಂಚೇಂದ್ರಗಳ ಬಯಕೆಯಿಂದ ತಮ್ಮ ವ್ಯಕ್ತಿತ್ವವನ್ನು ಕಳ್ಕೊಂಡಿರುವಂಥವರು ಭಾಳಷ್ಟು ಜನ ಇದ್ದಾರೆ ಎನ್ನುವಂಥದ್ದನ್ನು ಇಲ್ಲಿ ವ್ಯಾಸರಾಯರು ಹೇಳ್ತಾರೆ. ಮುಂದುವರೆದು ಸ್ನಾನ ಧ್ಯಾನವನ್ನರಿಯೇ ಸಾನುರಾಗದಿ ಭಕ್ತಿ ಕೂನವಿಲ್ಲದೆ ಡಂಬ ಮೌನವೆನಿಸಿ ನಾನಾ ವಿಷಯದ ಮನದಿ ನಾ ನೆನೆಸುವೆ ನಿತ್ಯ, ಏನಾದರೂ ಕಷ್ಟ ಕಾಣದಂತಿರುತ್ತಿಪ್ಪೆ. ನನಗೆ ಯಾವುದೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸ್ನಾನನೂ ಗೊತ್ತಿಲ್ಲ, ನಿಜವಾದ ಸ್ನಾನ ಅಂದರೆ ಯಾವುದು ಅನ್ನುವಂಥದ್ದು ಪುರಂದರದಾಸರು ಹೇಳ್ತಾರೆ. ಮನುಷ್ಯನಿಗೆ ನಿಜವಾದ ಸ್ನಾನ ಅಂದರೆ ಜಳಕ ಮಾಡೋದು ಸ್ನಾನ ಅಲ್ಲ, ಗುರು ಹಿರಿಗಳ ನೆನೆಯುವುದೇ ಸ್ನಾನ, ಹೀನ ವೃತ್ತಗಳನ್ನು ಬಿಡುವುದೇ ಸ್ನಾನ ಅಂತೇಳಿ ಮುಂದುವರೆದ ಆ ಪದ್ಯದಲ್ಲಿ ಹೇಳ್ತಾರೆ. ಇಲ್ಲಿ ಸ್ನಾನ ಮತ್ತು ಧ್ಯಾನವನ್ನು ನನಗೆ ಗೊತ್ತಿಲ್ಲ, ಸಾನುರಾಗದ ಭಕ್ತಿ ಕೂನವಿಲ್ಲದೆ, ನಿಜವಾದಂಥ ಭಕ್ತಿ ಯಾವುದು ಅನ್ನೋದು ನನಗೆ ಗೊತ್ತಿಲ್ಲ. ಹಾಗಾಗಿ ಡಂಬ ಮೌನವೆನಿಸಿ, ಬಹುತೇಕ ಡಾಂಬಿಕದ ಅದರಲ್ಲಿ ನಾನು ಕೂಡ ಮೌನವೆನಿಸಿ ನಾನಾ ವಿಷಯದ ಮನದಿ ಅನೇಕ ಬಯಕೆಗಳು, ಆಸೆಗಳು, ಆಕಾಂಕ್ಷೆಗಳ ಜೊತೆಯಲ್ಲಿ ನಾನು ಕೂಡ ನೆನೆಸ್ತಾ ಇದ್ದೆ, ನಿತ್ಯ ಈ ರೀತಿ ಕಷ್ಟ ಕಾಣುತ್ತಿರುವೆ ಎನ್ನುವಂಥ ಮಾತನ್ನು ಇಲ್ಲಿ ವ್ಯಾಸರಾಯರು ತಮ್ಮನ್ನು ತಾವು ಪ್ರಶ್ನೆ ಮಾಡ್ಕೊಳ್ತಾರೆ. ಹಾಗಾಗಿ ಕೊನೆಯದಲ್ಲಿ ಹೇಳ್ತಾರೆ, ಪತಿತರೋಳು ಎನ್ನಂತ ಪತಿತರೊಬ್ಬರ ಕಾಣೆ, ಗತಿಯೂ ನೀನಲ್ಲದೆ ಅನ್ಯರಿಲ್ಲ, ಪತಿತ ಪಾವನನೆಂಬೋ ಬಿರುದುಂಟು ಮಾಡುವ ಕ್ಷಿತಿಪತಿ ಶ್ರೀಕೃಷ್ಣರಾಯ ನೀನಿಹುದು. ಕೊನೆಯದಾಗಿ ತಮ್ಮ ಗುರುವಾಗಿರುವಂಥ ಶ್ರೀಕೃಷ್ಣನನ್ನು ಪತಿತ ಪಾವನ ಅಂತ ಕರೀತಾರೆ. ಈ ಪತಿತರೊಳು ಎನ್ನಂಥ ಪತಿತರು, ಪತಿತ ಅಂದ್ರೆ ಪಾಪಿಗಳು ಅಂತ ಹೇಳ್ತಾರೆ. ಪಾಪಿಗಳಲ್ಲಿ ನನ್ನಂಥ ಪಾಪಿಗಳು ಒಬ್ಬರನ್ನು ಕಾಣುವುದಿಲ್ಲ ನೋಡಿ ಅಂಥ ಆತ್ಮಾವಲೋಕನದ ಕೀರ್ತನೆ ಅವರದು ಅನ್ನೋದು. ಗತಿಯೂ ನೀನಲ್ಲದೆ ಅನ್ಯರಿಲ್ಲ. ಇಲ್ಲಿ ಕೃಷ್ಣನಿಗೆ ನಿನ್ನನ್ನು ಬಿಟ್ಟರೆ ನನಗೆ ಬೇರೆ ಯಾರೂ ಗತಿ ಇಲ್ಲ. ಹಾಗಾಗಿ ಪತಿತ ಪಾವನ ನೀನು. ಪತಿತ ಪಾವನ ಅಂದರೆ ಪಾಪಿಗಳಿಗೆ ಒಂದು ರೀತಿ ರಕ್ಷಕನಾಗಿರುವಂಥವನು. ಪತಿತ ಪಾವನ ಅಂದರೆ ಶ್ರೀಕೃಷ್ಣ. ಪತಿತ ಪಾವನನೆಂಬ ಬಿರುದುಂಟು ಮಾಡುವ ಕ್ಷಿತಿಪತಿ ನೀನು. ಕ್ಷಿತಿ ಅಂದರೆ ಭೂಮಿ, ಭೂಮಿಯ ಒಡೆಯ ನೀನು, ರಕ್ಷಕ ನೀನು ಶ್ರೀಕೃಷ್ಣನ ರಾಯ ನೀನಿಹುದು. ಹಾಗಾಗಿ ನಿನ್ನ ಧ್ಯಾನವನ್ನು ಮಾಡ್ತಾ ನನ್ನ ಬದುಕನ್ನು ಕಳಿತೀನಿ. ಇಡೀ ಈ ಕೀರ್ತನೆಗಳನ್ನು ನೋಡಿದಾಗ ನಾನೆಲ್ಲಿಯೂ ಕೂಡ ಜ್ಞಾನಿ ಅಲ್ಲ, ನಾನೆಲ್ಲಿಯೂ ಕೂಡ ಸುಜನ ಅಲ್ಲ, ನಾನೆಲ್ಲಿಯೂ ಕೂಡ ಶ್ರೇಷ್ಠನಲ್ಲ. ಇನ್ನೂ ನಾನು ಭಾಳಷ್ಟು ನನ್ನ ಬದುಕಿನಲ್ಲಿ ಆಸೆ, ಆಕಾಂಕ್ಷೆ, ಹೀನ ಕೃತ್ಯಗಳು ಇವೆಲ್ಲವನ್ನು ಬಿಟ್ಟಾಗ, ನಾಲಿಗೆಯ ರುಚಿ, ಇವೆಲ್ಲ ಧನದ ಆಸೆ ಇವೆಲ್ಲ ಬಿಟ್ಟಾಗ ನಾನು ಒಬ್ಬ ಜ್ಞಾನಿ, ಒಬ್ಬ ಸುಜನ ಆಗಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಇಲ್ಲಿ ವ್ಯಾಸರಾಯರಿಂದ ತಿಳಿದುಕೊಳ್ಬೇಕು. ಇನ್ನು ಮುಂದುವರೆದು ಎರಡನೇ ಒಂದು ಕೀರ್ತನೆಕಾರ ಅಂದರೆ ಇಲ್ಲಿ ಪುರಂದರದಾಸರ ಒಂದು ಕೀರ್ತನೆ ಇದೆ, ತನುವ ನೀರೊಳಗದ್ದಿ ಫಲವೇನು ಎನ್ನುವಂಥದ್ದು. ಪುರಂದರದಾಸರು ಅವರ ಒಂದಿಷ್ಟು ಪರಿಚಯ ನೋಡಿ ಮುಂದಿನ ಕೀರ್ತನೆಯನ್ನು ನೋಡೋಣ. ಪುರಂದರದಾಸರಂದರೆ ಇಲ್ಲಿ ವ್ಯಾಸರಾಯರಿಂದ ದಾಸರೆಂದರೆ ಪುರಂದರದಾಸರಯ್ಯ ಅಂತೇಳಿ ಹಾಡಿ ಹೊಗಳಿಸಿಕೊಂಡವರು. ಜೊತೆಗೆ ಕರ್ನಾಟಕ ಸಂಗೀತದ ಪಿತಾಮಹ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರುವಂಥವ್ರು ಪುರಂದರದಾಸರು. ಇವ್ರದ್ದು ಕಾಲ 1484ರಿಂದ 1564 ಅಂತೇಳಿ. ಮುಂದೆ ತಮ್ಮ ಗುರುಗಳಿಂದ ದಾಸರೆಂದರೆ ಪುರಂದರದಾಸ ಅಂತೇಳಿ ಹೊಗಳಿಸಿಕೊಂಡಂಥವ್ರು. ಇವರಿಗೆ ನವಕೋಟಿ ನಾರಾಯಣ ಎಂಬ ಬಿರುದು ಕೂಡ ಇತ್ತು. ಶ್ರೀನಿವಾಸ ನಾಯಕರು ತಮ್ಮ ಪತ್ನಿ ಸರಸ್ವತಿ ದೇವಿಯ ಅನನ್ಯ ಭಕ್ತಿ ಮತ್ತು ದಾನದ ಗುಣದ ಪರಿಣಾಮದಿಂದ ಬಂದು ಅಗಿದ ವಿಶೇಷ ಸಂದರ್ಭ ಅವರ ಜೀವನದಲ್ಲಿ ಮಹತ್ವದ ತಿರುವನ್ನು ತರುತ್ತದೆ. ಹೀಗೆ ದಾಸ ದೀಕ್ಷೆಯನ್ನು ಪಡೆದು ವ್ಯಾಸರಾಯರ ಶಿಷ್ಯರಲ್ಲಿ ಇವರು ಪುರಂದರ ವಿಠಲ ಎಂಬ ಅಂಕಿತದಲ್ಲಿ 4,75,000 ಕೀರ್ತನೆಗಳನ್ನು, ಸುಳಾದಿಗಳು, ಉಗಾಭೋಗಗಳನ್ನು ರಚಿಸಿದರೆಂದು ತಿಳಿದು ಬರುತ್ತದೆ. ಪುರಂದರದಾಸರ ಮೊದಲ ಹೆಸರು ಶ್ರೀನಿವಾಸ ನಾಯಕ. ತಂದೆ ವರದಪ್ಪ ನಾಯಕ, ತಾಯಿ ರುಕ್ಮಿಣಿ. ತಂದೆ ವರದಪ್ಪ ನಾಯಕ ಲೇವಾದೇವಿ ವೃತ್ತಿಯಲ್ಲಿದ್ದವರು. ಅನೇಕ ವರ್ಷಗಳ ಕಾಲ ಮಕ್ಕಳಾಗದ ಕಾರಣ ತಿರುಪತಿ ಶ್ರೀನಿವಾಸನಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಅನಂತರ ಮಗು ಆಗ್ತದ. ಆ ನಂಬಿಕೆಯಿಂದಲೇ ಮಗನಿಗೆ ಶ್ರೀನಿವಾಸ ಅಂಥೇಳಿ ನಾಮಕರಣ ಮಾಡ್ತಾರೆ. ಮುಂದೆ ಪುರಂದರದಾಸರ ಜನ್ಮಸ್ಥಳ ಕುರಿತು ಕರ್ನಾಟಕ ಸರ್ಕಾರ 2018ರಲ್ಲಿ ತಜ್ಞರು ವರದಿ ಸಲ್ಲಿಸಿದ ಪ್ರಕಾರ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಅರಗ ಎನ್ನುವ ಗ್ರಾಮವೇ ಪುರಂದರದಾಸರ ಜನ್ಮಸ್ಥಳ ಅಂತ. ಒಂದು ಕಡೆ ಪುರಂದರದಾಸರ ಜನ್ಮಸ್ಥಳ ಪುರಂದರ ಗಡ ಆಗಿತ್ತು ಅನ್ನುವಂಥದ್ದು ಕೂಡ ಕೆಲವೊಂದು ಕಡೆ ನಾವು ಕಾಣ್ತೀವಿ. ಒಟ್ಟಾರೆ ಪುರಂದರ ವಿಠಲ ಎನ್ನುವಂಥ ಅಂಕಿತ ಇಟ್ಟುಕೊಂಡು ಸುಮಾರು 4 ಲಕ್ಷಕ್ಕೂ ಹೆಚ್ಚು ಕೀರ್ತನೆಗಳನ್ನು ಇವರು ಬರೀತಾರೆ. ಇವರ ಕೀರ್ತನೆಗಳ ಆಶಯದಲ್ಲಿ ಮುಖ್ಯವಾಗಿ ಹರಿಭಕ್ತಿ, ಶ್ರೀಕೃಷ್ಣ ವಿಷ್ಣುವಿನ ಭಕ್ತಿ, ಜ್ಞಾನ, ವೈರಾಗ್ಯ, ಹರಿ ಗುರುಗಳ ಧ್ಯಾನ, ಸ್ತುತಿ, ಮನುಷ್ಯ ಜನ್ಮದ ಹೆಚ್ಚುಗಾರಿಕೆ, ತಮ್ಮ ಅಂತರಂಗದ ಅರಿವು, ಸಹಾನುಭೂತಿ, ನೀತಿ ಬೋಧನೆ, ಸಮಾಜದ ವಿಮರ್ಶೆ, ಕೃಷ್ಣನ ಲೀಲೆ, ಸಮರ್ಪಣಾ ಭಾವ, ಇವೆಲ್ಲ ಪುರಂದರದಾಸರ ಕೀರ್ತನೆಗಳ ಪ್ರಮುಖವಾದ ಆಶಯಗಳಾಗಿ. ಈ ಕೀರ್ತನೆಯಲ್ಲಿ ನಿಜವಾದ ಸ್ನಾನ ಯಾವುದು ಅಂಥೇಳಿ ಅವರು ಬಹಳ ವಿವೇಚನೆಯನ್ನು ಮಾಡ್ತಾರೆ. ಮನಸ್ಸು ಶುದ್ಧ ಆಗದ ಹೊರತು ದೇಹದ ಶುದ್ಧೀಕರಣಕ್ಕೆ ಯಾವುದೇ ಬೆಲೆ ಇಲ್ಲ. ನಾವು ಸ್ನಾನ ಅಂದರೆ ಕೇವಲ ಬಾಹ್ಯವಾಗಿ ಜಳಕ ಮಾಡುವಂಥದ್ದು, ಶುಚಿಯಾಗಿರುವಂಥದ್ದು ನಿಜವಾದ ಸ್ನಾನ ಅಂದ್ಕೊಂಡಿವಿ, ಅದಲ್ಲ. ಬಾಹ್ಯ ಸ್ನಾನಕ್ಕಿಂತ ಆಂತರಿಕ ಸ್ನಾನ ಬಹಳ ಮುಖ್ಯ. ಅದು ಯಾವಾಗ ಆಗ್ತದಂದರೆ ನಮ್ಮ ಕೆಲಸಗಳ ಮೂಲಕ, ನಮ್ಮ ಆಲೋಚನೆ ಮೂಲಕ, ನಮ್ಮ ಸಹವಾಸಗಳ ಮೂಲಕ ನಮ್ಮ ಆಂತರಿಕ ಶುದ್ಧತೆ ಆಗ್ತದ ಅನ್ನುವಂಥದ್ದು. ಚಂಚಲವಾದ ಮನಸ್ಸನ್ನು ಬೇಕಾಬಿಟ್ಟಿಯಾಗಿ ಹರಿಬಿಡುವುದರ ಬದಲಾಗಿ ನಮ್ಮ ಆಂತರಿಕ ಮತ್ತು ಬಾಹ್ಯ ಶುಚಿತ್ವಕ್ಕೆ ಒತ್ತು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಹೇಳ್ತಾರೆ. ಅವರ ಒಂದು ಕೀರ್ತನೆ ಯಾವುದಂದರೆ ತನುವ ನೀರೊಳಗೆ ಅದ್ದಿ ಫಲವೇನು. ತನುವು ಅಂದರೆ ದೇಹ, ನೀರೊಳಗೆ ಅದ್ದಿ ಫಲವೇನು. ದೇಹ ನೀರೊಳಗೆ ಎದ್ದಿ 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 ತೆಗೆದ್ರೆ ಶುಚಿ ಆಗ್ಬೋದು, ಬಾಹ್ಯವಾಗಿ ಶುಚಿ ಆಗ್ಬೋದು, ಆಂತರಿಕವಾಗಿ ಮನುಷ್ಯನಲ್ಲಿರುವಂಥ ದುರ್ಗುಣಗಳು ಶುಚಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತನುವ ನೀರೊಳಗೆ ಅದ್ದಿ ಫಲವೇನು. ನಿಜವಾದಂಥ ನೀನು ಸ್ನಾನ ಮಾಡಬೇಕಾದ್ರೆ ದೇಹ ಅದ್ದುವ ಬದಲು ನಿನ್ನ ಮನಸ್ಸನ್ನು ಶುಚಿಗೊಳಿಸು ಅನ್ನೋದು. ಹಾಗಾದರೆ ನಿಜವಾದ ಜಳಕಗಳು ಯಾವುವು, ಸ್ನಾನಗಳು ಯಾವುವು ಅನ್ನುವಂಥದ್ದು ಹೇಳ್ತಾರೆ ನೋಡಿ. ತನುವ ನೀರೊಳಗದ್ದಿ ಫಲವೇನು, ತಮ್ಮ ಮನದಲ್ಲಿ ದೃಢ ಭಕ್ತಿ ಇಲ್ಲದ ಮನುಜರು ದಾನ ಧರ್ಮಗಳ ಮಾಡುವುದೇ ಸ್ನಾನ, ಜ್ಞಾನ ತತ್ವಗಳ ತಿಳಿಯುವುದೇ ಸ್ನಾನ, ಹೀನ ಪಾಪಂಗಳ ಬಿಡುವುದೇ ಸ್ನಾನ, ಧ್ಯಾನದಿ ಮಾಧವನ್ ಒಳ್ಳುವುದೇ ಸ್ನಾನ, ಗುರುಗಳ ಪಾದದರ್ಶನವೇ ಸ್ನಾನ, ಹಿರಿಯರ ಸೇವೆ ಮಾಡುವುದೇ ಸ್ನಾನ, ಕರೆದು ಅನ್ನವನ್ನಿಕ್ಕುವುದು ಒಂದು ಸ್ನಾನ, ನರ ಹರಿ ಚರಣ ನಂಬುವುದೇ ಸ್ನಾನ, ದುಷ್ಟರ ಸಂಘ ಬಿಡುವುದೇ ಸ್ನಾನ, ಶಿಷ್ಟರ ಸಂಘದೊಳಿರುವುದೇ ಸ್ನಾನ, ಸೃಷ್ಟಿಯೊಳಗೆ ಶ್ರೀ ಪುರಂದರ ವಿಠಲ ಮುಟ್ಟಿ ಭಜಿಸಿದರೆ ವಿರಜಾ ಸ್ನಾನ. ನೋಡಿ, ತನುವು ನೀರೊಳಗಿದ್ದರೆ ಫಲವೇನು? ನಮ್ಮ ಮನದಲ್ಲಿ ದೃಢ ಭಕ್ತಿ, ನಿಜವಾದಂಥ ನಿಷ್ಠೆ ಇಲ್ಲದ ಭಕ್ತಿ ಇಲ್ಲದಂಥ ಮನುಷ್ಯರು ಎಷ್ಟು ಸ್ನಾನ ಮಾಡಿದ್ರೇನು, ಹಾಗಾಗಿ ಅದು ವ್ಯರ್ಥ ಆಗ್ತದೆ. ದಾನ ಧರ್ಮಗಳ ಮಾಡುವುದೇ ನಿಜವಾದ ಸ್ನಾನ. ಹಸಿದವರಿಗೆ, ನೊಂದವರಿಗೆ, ಬಡವರಿಗೆ, ಅಸಹಾಯಕರಿಗೆ ಸ್ನಾನ ಏನು ದಾನ ಧರ್ಮಗಳ ಮಾಡುವಂಥ ಗುಣ ಏನಿರ್ತಲ್ಲ ಅದು ನಿಜವಾದಂಥ ಶುಚಿತ್ವ ಸ್ನಾನ. ಜ್ಞಾನ ತತ್ವಗಳ ತಿಳಿದುಕೊಳ್ಳುವುದೇ ಸ್ನಾನ. ನಿಜವಾದ ಜಗತ್ತಿನಲ್ಲಿರುವಂಥ ವಿದ್ಯೆ, ಜ್ಞಾನ, ವೈಚಾರಿಕತೆ, ಅರಿವು, ತಿಳುವಳಿಕೆ ಇವೆಲ್ಲವನ್ನು ತಿಳಿದುಕೊಳ್ಳುವಂಥ ಮನುಷ್ಯನೇ ಆತನ ಅದು ತಿಳ್ಕೊಳ್ಳೋದೇ ನಿಜವಾದ ಸ್ನಾನ. ಹೀನ ಪಾಪಗಳ ಬಿಡುವುದೇ ಸ್ನಾನ. ನಮ್ಮಲ್ಲಿರುವಂಥ ದುರ್ಗುಣಗಳು, ಕೆಟ್ಟ ಗುಣಗಳು, ಕೆಟ್ಟ ಚಟಗಳು, ಕೆಟ್ಟ ಆಲೋಚನೆಗಳು ಇವೆಲ್ಲ ಬಿಡುವುದೇ ನಿಜವಾದಂಥ ಶುಚಿತ್ವ, ನಿಜವಾದಂಥ ಸ್ನಾನ. ಧ್ಯಾನದಿ ಮಾಧವನನ್ನು ಒಳ್ಳುವುದೇ ಸ್ನಾನ. ನಿಷ್ಠೆಯಿಂದ, ಭಕ್ತಿಯಿಂದ, ವಿನಯದಿಂದ ಮಾಧವ, ಇಲ್ಲಿ ಶ್ರೀಕೃಷ್ಣ, ಮಾಧವ ಅಂದರೆ ವಿಷ್ಣು, ಶಿವ ಎಲ್ಲವೂ ಆ ದೇವನನ್ನು ಒಲಿಸಿಕೊಳ್ಳುವಂಥದ್ದು ಏನದಲ್ಲ ವಿನಯದಿಂದ, ಅದು ನಿಜವಾದ ಸ್ನಾನ ಅಂತ. ಮತ್ತು ಗುರುಗಳ ಪಾದದರ್ಶನವೇ ಸ್ನಾನ. ನಮಗೆ ವಿದ್ಯೆ ಕಲಿಸಿದಂಥವರು, ನಮಗೆ ಬದುಕು ಕಲಿಸಿಕೊಟ್ಟಂಥವರು, ನಮ್ಮನ್ನು ಗುರು ಸ್ಥಾನದಲ್ಲಿ ಇರುವಂಥವರು, ಮಾರ್ಗದರ್ಶನ ಮಾಡುವಂಥ ಅಂಥವರ ಒಂದು ಸೇವೆ ಮಾಡುವಂಥದ್ದು ಏನದಲ್ಲ ಅದು ನಿಜವಾದ ಸ್ನಾನ. ಪಾದದರ್ಶನ, ಅವರ ಪಾದದಡಿಯಲ್ಲಿ ನಾವು ಕಲಿಯುವುದಿದೆಯಲ್ಲ ಅದು ನಿಜವಾದ ಸ್ನಾನ ಅಂತ. ಹಿರಿಯರ ಸೇವೆ ಮಾಡುವುದೇ ಸ್ನಾನ. ನಮಗೆ ಬದುಕು ಕೊಟ್ಟಂಥವರು ತಂದೆ ತಾಯಿ ಇವರೆಲ್ಲರ ಗುರು ಹಿರಿಯರ ಸೇವೆ ಮಾಡೋದು, ಅವರ ಹೇಳಿದಂತೆ ನಡೆಯುವುದೇನಲ್ಲ ಅದು ನಿಜವಾದ ಸ್ನಾನ. ಕರೆದು ಅನ್ನವನಿಕ್ಕುವುದು ಒಂದು ಸ್ನಾನ. ಇಲ್ಲಿ ಯಾರಿಗೆ ಹಸಿದಂಥವರಿಗೆ ಕರೆದು ಒಂದು ತುತ್ತು ಅನ್ನ ಕೊಟ್ಟರೆ ಏನದಲ್ಲ ಅವರು ಬಹಳಷ್ಟು ಖುಷಿ ಪಡ್ತಾರೆ. ಕರೆದು ಅನ್ನ ಕೊಡುವಂಥದ್ದು ನಿಜವಾದ ಸ್ನಾನ ಅಂತ. ಅಷ್ಟೇ ಅಲ್ಲದ ನರಹರಿ ಚರಣ ನಂಬುವುದೇ ಸ್ನಾನ. ನರಹರಿ ಆ ಶಿವನನ್ನು, ಆ ವಿಷ್ಣುವನ್ನು ನಂಬುವುದೇ ನಿಜವಾದಂಥ ಸ್ನಾನ ಅಂತ. ಮುಖ್ಯವಾಗಿ ದುಷ್ಟರ ಸಂಗವ ಬಿಡುವುದೇ ಸ್ನಾನ. ಕೆಟ್ಟ ವ್ಯಕ್ತಿಗಳ ಸಹವಾಸವನ್ನು ಬಿಡುವಂಥದ್ದು ಅದು ನಿಜವಾದ ಸ್ನಾನ ಅನ್ನಿಸ್ಕೊಳ್ತದೆ. ಶಿಷ್ಟರ ಸಂಘದೊಳಿರುವುದೇ ಸ್ನಾನ. ಒಳ್ಳೆಯವರ, ಸಮಾಜಮುಖಿಯ ಕೆಲಸ ಮಾಡುವಂಥವರ, ಕ್ರಿಯಾಶೀಲರ, ಒಳ್ಳೆಯ ಆಲೋಚನೆ ಮಾಡುವಂಥವ್ರು, ಅಂಥವರ ಜೊತೆ ನಾವು ಸಂಘ ಮಾಡುವಂಥದ್ದು ನಿಜವಾದ ಸ್ನಾನ ಅನ್ನಿಸ್ತದೆ. ಸೃಷ್ಟಿ ಒಳಗೆ ಶ್ರೀ ಪುರಂದರ ವಿಠಲನ ಮುಟ್ಟಿ ಭಜಿಸಿದರೆ ವಿರಜಾ ಸ್ನಾನ. ನಿಜವಾದಂಥ ಸ್ನಾನ, ಶ್ರೇಷ್ಠವಾದ ಸ್ನಾನ ಯಾವುದು ಅಂದರೆ ಈ ಜಗತ್ತಿನ ಸೃಷ್ಟಿಕರ್ತನಾಗಿರುವಂಥ ಇಲ್ಲಿ ಅಲ್ಲಿ ಪುರಂದರ ವಿಠಲ ಅಂತೇಳಿ ಅವ್ರ ಹೆಸರು ಕೊಡ್ತಾರೆ. ಅವರನ್ನು ಮುಟ್ಟಿ ಅಂದರೆ ಮನಸಾರೆ ಭಜಿಸುವಂಥದ್ದು, ಪ್ರಾರ್ಥಿಸುವುದೇ ನಿಜವಾದಂಥ ಶ್ರೇಷ್ಠವಾದ ಸ್ನಾನ ಅಂಥೇಳಿ ಇಲ್ಲಿ ಅವರು ಹೇಳ್ತಾರೆ. ಹೀಗೆ ತನುವ ನೀರೊಳಗಿದ್ದರೆ ಫಲವಾಗುವುದಿಲ್ಲ. ಇವೆಲ್ಲ ಸ್ನಾನಗಳನ್ನು, ಇವೆಲ್ಲ ಗುಣಾವಗಳನ್ನು ನಾವು ಅಳವಡಿಸ್ಕೊಂಡ್ರೆ ಮಾತ್ರ ಶ್ರೇಷ್ಠವಾದ ಸ್ನಾನ, ಶ್ರೇಷ್ಠವಾದ ಶುಚಿತ್ವ, ಶ್ರೇಷ್ಠವಾದ ಸೌಂದರ್ಯ, ಶ್ರೇಷ್ಠವಾಗಿರುವಂಥ ಆಂತರಿಕ ಸ್ನಾನ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಬಸವಣ್ಣನವರ ಮಾತು ಕೂಡ ಈ ಕೀರ್ತನೆಗೆ ಪೂರಕವಾಗಿರುವಂಥದ್ದನ್ನು ನಾವು ನೋಡ್ತೀವಿ.